ಮುಸ್ಲಿಂ ಸಮುದಾಯವನ್ನು ನುಸುಳುಕೋರರು, ಹೆಚ್ಚು ಮಕ್ಕಳನ್ನು ಹುಟ್ಟಿಸುವವರು ಎಂದು ಅವಮಾನ ಮಾಡಿ ದೇಶದಿಂದ ಸಮುದಾಯ ವಿಭಜಿಸುವ ಮಾತನ್ನಾಡಿದ ಮಾನ್ಯ ಪ್ರಧಾನಮಂತ್ರಿಗಳು ಸಮುದಾಯದ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದ ಬಗ್ಗೆ, ಒಂದು ವೇಳೆ ಮುಸ್ಲಿಂ ಸಮಾಜವನ್ನು ಒಪ್ಪಿಕೊಳ್ಳದೆ ಹೀಗೆ ಮುಂದುವರೆದಲ್ಲಿ ಇಡೀ ದೇಶದಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದರು. ಈ ನಿಟ್ಟಿನಲ್ಲಿ ಉಮ್ಮತ ಚಿಂತಕರ ವೇದಿಕೆಯ ಅಧ್ಯಕ್ಷರಾದ ಅನೀಸ್ ಪಾಷಾರವರು ಈ ದಿನ ದಾವಣಗೆರೆ ನಗರದ ಅಂಬೇಡ್ಕರ್ ಪ್ರತಿಮೆ ಮುಂದೆ "ನಾನು ಭಾರತೀಯ, ನಾನು ನುಸುಳುಕೋರನಲ್ಲ, ನಾನು ಈ ನೆಲದ ಮೂಲ ನಿವಾಸಿ, ನಾನು ಕೋಮುವಾದಿಯಲ್ಲ" ಎಂಬ ಫಲಕವನ್ನು ಹಿಡಿದುಕೊಂಡು ಮೌನ ಪ್ರತಿಭಟನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಆದಿಲ್ ಖಾನ್, ಅಲ್ಲಾ ಬಕ್ಷಿ, ನಸೀಂ ಬಾನು, ಇಮ್ರಾನ್ ಖಾನ್ ಆರ್, ಶೇಖ್ ಅಫ್ರೂಜ್, ಅಸಾದುಲ್ಲಾ, ಉಮೇಶ್ ಶರಣಾರ್ಥಿ, ಜಕಾವುಲ್ಲಾ, ಮೊಹಮ್ಮದ್ ಗೌಸ್, ಇರ್ಫಾನ್ ಮಹಬೂಬ್ ಬಾಷಾ, ಖಾದರ್, ಮುಸ್ತಾಫಾ ಉಪಸ್ಥಿತರಿದ್ದರು. ವರದಿ SMART NEWS KANNADA.
ಸ್ನೇಹಿತರೆ, ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಎಲ್ಲ ದೇಶದ ಜಾತಿಯ ಜನ ಒಗ್ಗಟ್ಟಾಗಿ ಭ್ರಾತೃತ್ವದಿಂದ ಸೌಹಾರ್ದತೆಯಿಂದ ಬದುಕುವಂತ ಇದು ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿರುವಂಥ ಒಂದು ದೇಶ. ಇಲ್ಲಿ ನಾವು ಆ ಸರ್ವ ಜನಾಂಗದ ಶಾಂತಿಯ ತೋಟದ ಹೂಗಳು ಇದ್ದ ಹಾಗೆ. ಇಂತಹ ಸಂದರ್ಭದಲ್ಲಿ ಹಿರಿಯ ವ್ಯಕ್ತಿಯಾಗಿ ಇಡೀ ಭಾರತ ದೇಶದ ಜನತೆಗೆ ಒಬ್ಬ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಂಡಂತಹ ವ್ಯಕ್ತಿ ದೇಶವನ್ನು ಇಬ್ಬಾಗ ಮಾಡುವಂತಹ, ದೇಶದ ಏನು ದೇಶ ಪ್ರೇಮಿಗಳಾಗಿ ಇಲ್ಲೇ ಹುಟ್ಟಿ ಬೆಳೆದಂತ ನಮ್ಮನ್ನ ಮೂಲ ನಿವಾಸಿಗಳನ್ನ ನುಸುಳುಕೋರರು ಅಂತ ಹೇಳಿದ್ರು. ಮತ್ತೆ ಇವರು ಹೆಚ್ಚು ಮಕ್ಕಳನ್ನು ಹುಟ್ಟಿಸುವಂತವ್ರು ಅಂತ ಹೇಳಿದ್ರು. ಮತ್ತೆ ಬೇರೆಯವರ ತಾಳಿಯನ್ನ ಕಿತ್ತು ಮುಸಲ್ಮಾನರಿಗೆ ಕೊಡ್ತಾರೆ ಅಂತ ಹೇಳುವಂತ ಮಾತುಗಳನ್ನು ಹೇಳಿದ್ರು. ಆದರೂ ಕೂಡ ಇಷ್ಟು ದಿನ ನಮ್ಮ ಮುಸ್ಲಿಂ ಬಾಂಧವರು ಯಾರೂ ಕೂಡ ಇದ್ರ ವಿರುದ್ಧ ತೀವ್ರವಾದ ವಿರೋಧ ವ್ಯಕ್ತಪಡಿಸಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈ ಚುನಾವಣೆ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳು ಆಗಲಿ ಮತ್ತು ಈ ಸುಪ್ರೀಂ ಕೋರ್ಟ್, ಪೊಲೀಸ್ ಇಲಾಖೆ ಎಲ್ಲವೂ ಕ್ರಮ ತಗೊಳ್ತದೆ ಅಂತ ಹೇಳುವಂತ ಒಂದು ನಿಟ್ಟಿನಲ್ಲಿ ಸುಮ್ಮನಿದ್ರು. ಆದರೂ ಕೂಡ ಇಷ್ಟೆಲ್ಲ ಹೇಳಿದ್ರು ಕೂಡ ಒಂದು ದೇಶದ 30 ಕೋಟಿ ಜನಸಂಖ್ಯೆಗೆ ನೇರವಾಗಿ ತುಚ್ಛವಾಗಿ ಕೀಳು ಮಟ್ಟದಲ್ಲಿ ಹೇಳಿದ್ರು ಕೂಡ, ದ್ವೇಷ ಭಾಷಣ ಮಾಡಿದ್ರು ಕೂಡ ಈ ನಮ್ಮ ದೇಶದ ಚುನಾವಣಾ ಆಯೋಗ ಆಗಲಿ, ಪೊಲೀಸ್ ಇಲಾಖೆ ಆಗಲಿ ಅಥವಾ ನ್ಯಾಯಾಲಯಗಳಾಗ್ಲಿ ತೀವ್ರವಾದ ಕ್ರಮ ತಗೊಳ್ಳಿಲ್ಲ. ಇದು ನಮಗೆ ಇಡೀ ಮುಸ್ಲಿಂ ಸಮುದಾಯಕ್ಕೆ ತುಂಬಾ ನೋವನ್ನುಂಟು ಮಾಡಿದೆ. ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಮನಸ್ಸಿನಲ್ಲಿ ತುಂಬಾ ಮನಸ್ಸಲ್ಲಿ ಚುಚ್ತಾ ಇದೆ ಈ ಮಾತು. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಈ ಮಾನ್ಯ ಪ್ರಧಾನಮಂತ್ರಿಗಳು ಅಟ್ಲೀಸ್ಟ್ ಈಗ ಅಧಿಕಾರ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ಸಮುದಾಯವನ್ನ ನಾನು ಏನು ಅಂತ ತಿಳ್ಕೊಂಡಿದ್ದೀನಿ, ಇವರು ನಮ್ಮ ದೇಶದ ಜನತೆ, ಇವರು ನಮ್ಮ ದೇಶದ ಒಂದು ಭಾಗ ಅಂತ ಹೇಳುವ ನೋಡುವ ಬದಲಿಗೆ ಇನ್ನೂ ಕೂಡ ಈಗಲೂ ಕೂಡ ಅವರು ಅದೇ ನಿಲುವಿನಲ್ಲಿ ಮುಂದುವರಿತಾ ಇದ್ದಾರೆ. ಹೀಗಾದ್ರೆ ನಾನು ಒಂದೇ ಒಂದು ಪ್ರಧಾನಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸೋದು ಏನಂತ ಹೇಳಿದ್ರೆ, ನೀವು ನಮ್ಮನ್ನ ಗುಸ್ಪೈಟಿಗಳು, ಹೆಚ್ಚು ಮಕ್ಕಳನ್ನು ಹುಟ್ಟಿಸುವವರು ಅಂತ ಹೇಳಿದ ನಂತರದಲ್ಲಿ ನಮ್ಮನ್ನ ನೀವು ಯಾವ ರೀತಿ ನೀವು ನೋಡ್ತೀರಾ, ನಮ್ಮನ್ನ ನೀವು ಯಾರು ಅಂತ ನೋಡ್ತೀರಾ, ಇದು ನೀವು ಸ್ಪಷ್ಟಪಡಿಸಬೇಕು. ಒಂದು ವೇಳೆ ನೀವು ಆ ರೀತಿಯ ನಿಲುವನ್ನು ಸ್ಪಷ್ಟಪಡಿಸದಿದ್ರೆ, ನಮ್ಮನ್ನ ನೀವು ಕ್ಷಮೆ ಕೇಳಲಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ತೀವ್ರವಾದ ಒಂದು ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಹೇಳಿ ನಾನು ಬಯಸ್ತೀನಿ.
ಪ್ರಧಾನಮಂತ್ರಿಗಳು ಚುನಾವಣೆ ಸಂದರ್ಭದಲ್ಲಿ ರಾಜಸ್ಥಾನದಲ್ಲಿ ಕೊಟ್ಟಿರುವಂತಹ ಹೇಳಿಕೆ, ಮುಸಲ್ಮಾನರು ಗುಸುಬೈಟಿಗಳು ಅಂತ ನೀವು ಪ್ರಚಾರದಲ್ಲಿ ಹೇಳಿದಿರಿ. ನಾವು ನುಸುಳುಕೋರರು ಅಲ್ಲ. ನಿಮಗೆ ನಿನ್ನೆ ನೀವು ಸಂವಿಧಾನವನ್ನು ಮುತ್ತು ಕೊಟ್ಟು ನೀವು ಕಾರ್ಯಕ್ರಮ ಶುರು ಮಾಡಿದ್ದೀರಿ. ನಿಮ್ಮ ಜೊತೆಯಲ್ಲಿ ಮುಸಲ್ಮಾನರ ಎಂಪಿಗಳು ಕೂಡ ಈಗ ಪಾರ್ಲಿಮೆಂಟಲ್ಲಿ ಕೂರಲಿದ್ದಾರೆ. ಹಾಗಾದ್ರೆ ನೀವು ಸಂವಿಧಾನಕ್ಕೆ ಅಗೌರವ ತೋರಿಸ್ತಾ ಇದ್ದೀರಿ. ನೀವು ನಿಮ್ಮ ಜೊತೆಯಲ್ಲಿರುವಂತಹ ಎಂಪಿಗಳನ್ನ ನೀವು ಪ್ರಶ್ನೆ ಕೇಳ್ತೀರಾ? ನಿಮ್ಗೆ ಆ ಪ್ರಶ್ನೆ ಕೇಳುವ ಹಕ್ಕಿದೆಯಾ? ಜನಪ್ರತಿನಿಧಿಗಳಿಗೆ ನೀವು ಸಂವಿಧಾನ ಅಡಿಯಲ್ಲಿ ಬಂದಿರುವಂತಹ ಜನಪ್ರತಿನಿಧಿಗಳಿಗೆ ಅವಮಾನ ಮಾಡ್ತಾ ಇದ್ದೀರಿ. ಅವರಿಗೆ ಆಯ್ಕೆ ಮಾಡಿ ಕಳಿಸಿರುವ ಮತದಾರರಿಗೆ ನೀವು ಅವಮಾನ ಮಾಡ್ತಾ ಇದ್ದೀರಿ. ಈ ಕೂಡಲೇ ಏನ್ ನಮಗೆ ಮುಸಲ್ಮಾನರ ಸಮುದಾಯವನ್ನ ನುಸುಳುಕೋರ ಅಂತ ಹೇಳಿದ್ದೀರಿ, ಈ ಹೇಳಿಕೆ ವಾಪಸ್ ತಗೋಬೇಕು. ಮತ್ತೆ ಇಡೀ ಮುಸಲ್ಮಾನ್ ಸಮುದಾಯದ ಮುಂದೆ ನೀವು ಕ್ಷಮೆ ಕೇಳಬೇಕು. ಇಲ್ಲವಾದಲ್ಲಿ ನಾವು ನಮ್ಮ ಸಮುದಾಯ ಎಲ್ಲ ಜಿಲ್ಲೆ ಎಲ್ಲ ರಾಜ್ಯಗಳಲ್ಲಿ ನಿಮ್ಮ ವಿರುದ್ಧ ಹೋರಾಟ ಮಾಡಲಿದ್ದೆ. ಹಾಗಾಗಿ ಈ ಕೂಡಲೇ ನೀವು ಕ್ಷಮೆ ಕೇಳಬೇಕಂತ ನಾವು ಒತ್ತಾಯಿಸ್ತಾ ಇದ್ದೀವಿ. ಜೈ ಹಿಂದ್, ಇನ್ಕಿಲಾಬ್ ಜಿಂದಾಬಾದ್.